ಕಗ್ಗಲಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರೇವ್ ಪಾರ್ಟಿ. ರೇವ್ ಪಾರ್ಟಿ ನಡೆಯುತ್ತಿದ್ದ ಆಯಾನ್ ಹೋಂ ಸ್ಟೇ ಮೇಲೆ ಪೊಲೀಸರ ದಾಳಿ. 19ರಿಂದ 23 ವಯಸ್ಸಿನ ಯುವಕರು ಪಾರ್ಟಿಯಲ್ಲಿ ಭಾಗಿ. 35 ಯುವತಿಯರು ಸೇರಿದಂತೆ 115 ಮಂದಿ ವಶಕ್ಕೆ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕಗ್ಗಲಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ತಗಚಕೆರೆ ಬಳಿಯ ಆಯಾನ್ ಹೋಂ ಸ್ಟೇ ಮೇಲೆ ಪೊಲೀಸರಿಂದ ದಾಳಿ. ತಡರಾತ್ರಿ ರೇವ್ ಪಾರ್ಟಿ ನಡೆಯುತ್ತಿದ್ದು, ಅನುಮಾನಾಸ್ಪದವಾಗಿ ಖಚಿತ ಮಾಹಿತಿ ಪಡೆದು ಪೊಲೀಸರು ರೇಡ್ ಮಾಡಿದ್ದಾರೆ. ಖಾಸಗಿ ರೆಸಾರ್ಟ್ ಒಂದರಲ್ಲಿ ರೇವ್ ಪಾರ್ಟಿ ನಡೆಯುತ್ತಿತ್ತು. ಬೆಂಗಳೂರು ಮೂಲದ ವಿದ್ಯಾರ್ಥಿಗಳು ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು. ಪ್ರತಿ ಬಾರಿ ಪಾರ್ಟಿ ಆಯೋಜನೆ ಮಾಡುತ್ತಿದ್ದಾಗಲೂ ವಾಟ್ಸಾಪ್ ಗ್ರೂಪ್ ಮುಖಾಂತರ ಅಪ್ಡೇಟ್ ಮಾಡಿಕೊಂಡು ಪಾರ್ಟಿಯಲ್ಲಿ ಭಾಗವಹಿಸುತ್ತಿದ್ದರು. ಸುಮಾರು 19ರಿಂದ 23 ವರ್ಷದ ಯುವಕ ಯುವತಿಯರು ಭರ್ಜರಿ ರೇವ್ ಪಾರ್ಟಿ ನಡೆಸುತ್ತಿದ್ದರು. ಬೆಂಗಳೂರು ದಕ್ಷಿಣ ತಾಲೂಕಿನ ಕಗ್ಗಲಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ತಗಚಕೆರೆ ಬಳಿ ಇರುವ ಹೋಮ್ ಸ್ಟೇ ಮೇಲೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಸ್ಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ದಾಳಿ ನಡೆಸಿ ಒಂದಷ್ಟು ಜನರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ದಾಳಿ ಸಂದರ್ಭದಲ್ಲಿ 35 ಜನ ಯುವತಿಯರು ಇದ್ದರು. ಒಟ್ಟು ಯುವತಿಯರು ಸೇರಿದಂತೆ ಈಗ 115 ಜನರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಪಾರ್ಟಿಯಲ್ಲಿ ಡ್ರಗ್ಸ್ ಬಳಕೆ ಆಗಿದೆ ಅನ್ನೋ ಮಾಹಿತಿ ಕಾರಣಕ್ಕಾಗಿ ರಾಮನಗರ ಜಿಲ್ಲೆ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಮಾಡುತ್ತಿದ್ದಾರೆ.
ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಏನೋ ಒಂದು ಇಲ್ಲಿಗಲ್ ಆಗಿ ಒಂದು ಹೋಮ್ ಸ್ಟೇ ನಡೆಸ್ತಿರ್ತಕ್ಕಂಥ ಜಾಗದಲ್ಲಿ ಖಚಿತ ಮಾಹಿತಿ ಮೇರೆಗೆ ನಮ್ಮ ಕಗ್ಗಲಿಪುರ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಹಾಗೂ ಅಡಿಷನಲ್ SPಗಳ ಸೂಪರ್ವಿಷನಲ್ಲಿ ಒಂದು ದಾಳಿ ಮಾಡಿರ್ತಾರೆ. ಆ ದಾಳಿಯ ಸಂದರ್ಭದಲ್ಲಿ ಸುಮಾರು 2:30 ಗಂಟೆಗೆ ಮೋರ್ ದೆನ್ ಒಂದು 100 ಜನ ವ್ಯಕ್ತಿಗಳು ಅಲ್ಲಿ ಏನು ಪಾರ್ಟಿ ಮಾಡ್ತಿರ್ತಾರೆ. ಅಕ್ಕಪಕ್ಕದ ಜನರಿಗೆ ತೊಂದರೆ ಆಗ್ತಿರುತ್ತೆ ಅವರ ಲೌಡ್ ಮ್ಯೂಸಿಕ್ಕಿಂದ. ಜೊತೆಗೆ ಏನು ಅಲ್ಲಿ ಮದ್ಯಪಾನ ಮಾಡಿ ಎಲ್ಲರಿಗೂ ತೊಂದರೆ ಕೊಡ್ತಿದ್ದಾರೆ ಅಂತ ನಮಗೆ ಬಂದಂಥ ಮಾಹಿತಿ ಮೇರೆಗೆ FIR ಮಾಡ್ಕೊಂಡು ದಾಳಿ ಮಾಡೋದಂಥ ಸಂದರ್ಭದಲ್ಲಿ ಅದು ಖಚಿತವಾದಂಥ ಮಾಹಿತಿಯಾಗಿದ್ದು, ಅದರಲ್ಲಿ ಏನು 100 ಜನ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಸುಮಾರು 35 ಮಂದಿ ಹೆಣ್ಮಕ್ಳು ಹಾಗೂ ಮಿಕ್ಕಿದವರೆಲ್ಲ ಹುಡುಗರಿದ್ದಾರೆ. ಅದರಲ್ಲಿ ಬಿಲೋ 18 ಇಯರ್ಸು ಸುಮಾರು 3 ಜನ ವ್ಯಕ್ತಿ ಇದ್ದು, ಬಿಲೋ 21 ಇಯರ್ಸು ಮದ್ಯಪಾನ ಮಾಡಿರುವಂಥದ್ದು ಕಂಡುಬಂದಿದೆ. ಜೊತೆಗೆ ಏನು ಕೆಲವರು ವ್ಯಸನಗಳು ಇರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದ್ರ ಪ್ರಕಾರ ನಾವು ಕೋರ್ಟಿನ ಪರ್ಮಿಷನ್ ತೊಗೊಂಡು ಅವ್ರದ್ದು ಎಲ್ಲರದು ಯೂರಿನ್ ಮತ್ತು ಬ್ಲಡ್ ಸ್ಯಾಂಪಲ್ಸ್ನ ಟೆಸ್ಟ್ಗೆ ಕಳಿಸ್ತಾ ಇದ್ದೀವಿ. ಫರ್ದರ್ ಇದರಲ್ಲಿ ಏನು ಆರ್ಗನೈಸರ್ಸ್ ಇದ್ದಾರೆ, ಜೊತೆಗೆ ಏನು ಓನರ್ ಇದ್ದಾರೆ ಹಾಗೂ ಅದು ಯಾರು ಅದನ್ನು ನಡೆಸ್ತಿರೋಂತಹ ವ್ಯವಸ್ಥಾಪಕರಿದ್ದಾರೆ, ಅವ್ರ ಮೇಲೆಲ್ಲ ನಾವು ಕೇಸ್ ದಾಖಲು ಮಾಡಿ ಫರ್ದರ್ ಪ್ರೊಸೀಜರ್ಸ್ನ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಅಲ್ಲಿ ಕೆಲವೊಂದು ಸ್ಟೆಪ್ಸ್ಗಳು ಸಿಕ್ಕಿದೆ. ಅದನ್ನೆಲ್ಲ ನಾವು ಹೆಚ್ಚಿನ ಪರೀಕ್ಷೆಗೆ ಒಳಪಡಿಸ್ಬೇಕಾಗಿದೆ.
ಎಲ್ಲರೂ ಕೂಡ ಮೆಡಿಕಲ್ ಇದು ಮಾಡ್ಕೊಂಡಿದ್ದಾರೆ?
ಎಲ್ಲರಿಗೂ ಮೆಡಿಕಲ್ ಮಾಡಿಸ್ತಾರೆ.
ಸರ್, ಕೆಲವಷ್ಟು ಜನ ವಶಕ್ಕೆ ತೊಗೊಂಡಿದ್ದೀರಾ ಅಂದ್ರಲ್ಲ ಸರ್, ಏನು ರೀಸನ್ ಸರ್ ಅದಕ್ಕೆ?
ಏನು ಆರ್ಗನೈಸರ್ಸ್ ಇದ್ದಾರೆ, ಜೊತೆಗೆ ಓನರ್ಗಳಿದ್ದಾರೆ, ಅವರನ್ನು ನಾವು ಫರ್ದರ್ ಎನ್ಕ್ವೈರಿಗೆ ಅವ್ರನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದೀವಿ. ಇನ್ನೇನು ಸ್ಟೂಡೆಂಟ್ಸ್ಗಳು ಹಾಗೂ ಬೇರೆಯವರು ಹೊರಗಡೆಯಿಂದ ಬಂದಿದ್ದರು, ಅವ್ರದ್ದೆಲ್ಲರದು ಏನು ಮೆಡಿಕಲ್ ಪ್ರೊಸೀಜರ್ ಮಾಡಿ ಅವ್ರನ್ನೆಲ್ಲರನ್ನೂ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಸರ್, ಈ ಹಿಂದೆ ಭಾಗಿಯಾಗಿದ್ರ ಸರ್ ಇವ್ರು ಬೇರೆ ಬೇರೆ ರೀತಿ ಪಾರ್ಟಿಗಳೇನಾದ್ರು ಮಾಡ್ತಿದ್ರ ಅಂತೇಳಿ?
ಅವೆಲ್ಲ ಚೆಕ್ ಮಾಡಬೇಕು.
ಯಾಕಂದ್ರೆ.
ಅವ್ರದ್ದು ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ನೋಡಿದ್ರೆ ಈ ಥರದ್ದು ಹಲವಾರು ಮಾಡಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಎಲ್ಲಿ ಮಾಡ್ಯಾರೆ ಏನು ಅಂತ ಎಲ್ಲ ನಾವು ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ.
ಸರ್, ಅದು ರೆಸಾರ್ಟಾ, ಹೋಮ್ ಸ್ಟೇನಾ ಅಥವಾ ಏನು ಸರ್ ಒಟ್ಟು?
ಅದು ಯಾವುದೇ ರೀತಿಯಾದಂಥ ಪರವಾನಗಿ ಪಡೆದಿಲ್ಲ, ಬಟ್ ಹೋಮ್ ಸ್ಟೇ ರೀತಿಯಲ್ಲಿ ಫಂಕ್ಷನ್ ಮಾಡ್ತಿದ್ದಾರೆ.